Hey guys, welcome back to another vlog, another ride. ಇವತ್ತು ನಮ್ಮ ಜರ್ನಿ ಬಿಸಿಲೆ ಘಾಟ್ ಕಡೆ ಹೋಗ್ತಾ ಇದೆ. ಪ್ರೆಸೆಂಟ್ ಸಕಲೇಶ್ಪುರದಲ್ಲಿದ್ದೀನಿ. ಎಸ್, ಈ ಜರ್ನಿನೂ ಒಬ್ಬನೇ ಹೋಗ್ತಾ ಇದ್ದೀನಿ. ಬನ್ನಿ, ನನ್ನ ಜರ್ನಿಲಿ ಭಾಗಿಯಾಗಿವ್ರಂತೆ. ಈ ಮಾನ್ಸೂನ್, ಎಸ್ಪೆಷಲಿ ಮಾನ್ಸೂನಲ್ಲಿ ಬಿಸಿಲೆ ಘಾಟು ಮಾತ್ರ ಮಸ್ತಾಗಿರುತ್ತೆ. ಬನ್ನಿ ನೋಡ್ಕೊಂಬರೋಣ. ಸ್ವಲ್ಪ ಮಳೆ ಕಮ್ಮಿ ಆಗಿದೆ ಇವತ್ತು. ನಿನ್ನೆ ಮೊನ್ನೆ ಒಂದು ವಾರದಿಂದ ತುಂಬ ಮಳೆ ಇತ್ತು ಇಲ್ಲಿ. ಹೇಳೋಕ್ಕಾಗಲ್ಲ, ಅದಕ್ಕೆ ರೇನ್ ಗೇರ್ಸ್ ಎಲ್ಲ ಫುಲ್ ಪ್ರಿಪೇರ್ ಆಗಿದ್ದೀನಿ. ಸಕಲೇಶ್ಪುರದಿಂದ 1 ಅವರ್ ಜರ್ನಿ, ಆರಾಮಾಗಿ 1 ಗಂಟೆಲಿ ಹೋಗ್ಬಿಡ್ಬೋದು. ರೋಡ್ ಸಖತ್ತಾಗಿದೆ. ಅಂದರೆ ಒಂದು 55 ಕಿಲೋಮೀಟ್ರ್ ಆಗುತ್ತೆ ಸಕಲೇಶ್ಪುರದಿಂದ ಬಿಸಿಲೆ ಘಾಟ್. ತಿಂಗಳಿಗೆ ಒಂದೊಂದು ಈ ಥರ ಟ್ರಿಪ್ ಹಾಕಿಲ್ಲ ಅಂದರೆ ನಿಜವಾಗ್ಲೂ ಗುರು ನನಗಂತೂ ತಡೆಯೋಕ್ಕಾಗೋದಿಲ್ಲ. ಲೈಫ್ ಕುಕ್ ಆದಾಗ ಈ ಥರ ನಾವು ಟ್ರಿಪ್ ಹಾಕ್ಬೇಕು. ಪ್ರಾಸ ಪ್ರಾಸ. ಉಯ್, ಸಖತ್ತಾಗಿದೆ ಗುರು. ಇನ್ನೊಂದು, ನನಗೆ ಈ ಥರ ಸೋಲೋ ಓಡಾಡ್ತೀನಲ್ಲ, ತುಂಬ ಜನ ಕೇಳ್ತಾ ಇರ್ತಾರೆ, ಗುರು ಗಾಡಿ ಬ್ರೇಕ್ ಡೌನ್ ಆದ್ರೆಲ್ಲ ಏನು ಮಾಡ್ತೀಯಾ ಅಂತ. ನಾನು ಎಲ್ಲದಕ್ಕೂ ಪ್ರಿಪೇರ್ ಆಗಿರ್ತೀನಿ. ಬ್ರೇಕ್ ಡೌನ್ ಆದ್ರೂ ನನ್ನ ಮೈಂಡ್ ಸೆಟ್ಟು, ನಾನು ಅದನ್ನ ಮೆಕ್ಯಾನಿಕ್ ಹತ್ರ ತಗೊಂಡು ಹೋಗೋಷ್ಟು ತಾಕತ್ತಿದೆ ಅಥವಾ ನಾನೇ ರೆಡಿ ಮಾಡೋಷ್ಟು ತಾಕತ್ತಿದೆ ಅಂತ ಅನ್ನೋ ಮೈಂಡ್ ಸೆಟ್ನ ಇಟ್ಕೊಂಡೇ ನಾನು ರೈಡ್ ಬಂದಿರ್ತೀನಿ. ಗೈಸ್, ಅಲ್ಲೇನು ಕಾಣಿಸ್ತಿದೆ ಅದೇ ಪಟ್ಲ ಬೆಟ್ಟ. ಬೊಂಬಾಟ ಸಿಗುತ್ತೆ ವ್ಯೂ ಅಲ್ಲಿ ಮೇಲೆ ಹೋದರೆ. ನೋಡಿ, ಅವಾಗ ಅವಾಗ ಬಿಸಿಲು ಬರ್ತಾ ಇರುತ್ತೆ, ಒಂಥರ ಮಜಾ ಕೊಡುತ್ತೆ. ಕೂಡ್ ರಸ್ತೆ ರೀಚ್ ಆದೆ. ಇಲ್ಲಿಂದ ನಾವು ರೈಟ್ ಹೋಗ್ಬೇಕು. ಈ ಕಡೆ ಹೋದರೆ ಸೋಮವಾರಪೇಟೆ, ಶನಿವಾರ ಸಂತೆ ಎಲ್ಲ ಈ ಕಡೆ ಬರುತ್ತೆ ಲೆಫ್ಟ್. ನಾವು ಈ ಕಡೆ ರೈಟ್ ಹೋಗಬೇಕು.
ಇಲ್ಲೊಂದು ರಿಡ್ಜ್ ಪಾಯಿಂಟ್ ಇದೆ, ಬನ್ನಿ ತೋರಿಸ್ತೇನೆ ನಿಮಗೆ. ಎಲ್ಲಿ ಬರೋದು ರಿಡ್ಜ್ ಪಾಯಿಂಟ್? ಹಾಂ, ಇಲ್ಲಿದೆ ತಗೊಳ್ರಿ. ನೋಡಿ ಗೈಸ್, ಇದೆ ರಿಡ್ಜ್ ಪಾಯಿಂಟ್. ಈ ರಿಡ್ಜ್ ಪಾಯಿಂಟ್ ವಿಶೇಷ ಏನು ಅಂದರೆ, ಬಿದ್ದಿರೋ ಮಳೆ ಈ ಕಡೆ ಈ ರಿಡ್ಜಿಂದ ಈ ಕಡೆ ರೈಟಿಗೆ ಬಿದ್ದರೆ ನಿಮಗೆ ಪಶ್ಚಿಮ ಬಂಗಾಳಕ್ಕೆ ಹೋಗುತ್ತೆ, ಈ ರಿಡ್ಜಿನ ಲೆಫ್ಟಿಗೆ ಬಿದ್ದರೆ ನಿಮಗೆ ಯಾವುದು ಅರಬ್ಬಿ ಸಮುದ್ರಕ್ಕೆ ಹೋಗುತ್ತೆ. ಈ ರಿಡ್ಜ್ ಪಾಯಿಂಟು ತುಂಬ ಹಳೇದಿದು, ಆಗ ಬ್ರಿಟಿಷ್ ಕಾಲದಲ್ಲೇ ಕಟ್ಟಿದ್ದಂತೆ. ಅದು Mankanahalli, okay, Mankanahalli ridge point. ಒಂಥರ ಹೆಂಗೆ ಗುರು ಸಖತ್ತಾಗಿದೆ ಇದು ಜಾಗ ನೋಡಿ, ಒಂಥರ ಮಸ್ತಾಗಿ ಕಾಣಿಸ್ತಾ ಇದೆ. ಈ ರಿಡ್ಜ್ ಪಾಯಿಂಟ್ ವಿಶೇಷ ಇಷ್ಟು. ಇದೊಂದು ಗುರು ಮಸ್ತಾಗಿ ಕಾಣಿಸ್ತಾ ಇದೆ. ಇಡ್ರಿ, ಒಂದು ದೊಡ್ಡ ಫೋಟೋ ಹೊಡ್ಕೊಂಬರ್ತೇನೆ ಇಲ್ಲಿ ನಮ್ಮ ಬೇಬೆ ನಿಲ್ಲಿಸಿ. ಬನ್ನಿ ಗೈಸ್, ಇಲ್ಲೊಂದು ಜಾಗ ಮಸ್ತಾಗಿ ಕಾಣಿಸ್ತಾ ಇದೆ, ಸ್ಪಾಟ್. ನಮ್ಮ ಬೇಬಿದೊಂದು ಫೋಟೋ ತೆಗೆಯೋಣ ನಿಲ್ಲಿಸ್ಬಿಟ್ಟು. ಎಷ್ಟು ಮಸ್ತಾಗಿ ಕಾಣಿಸ್ತಾ ಇದೆ ಗುರು. ಇರಿ, ಫೋಟೋ ಹಿಡಿಯೋಣ ಅಂತ ಹೇಳಿ. ಓಕೆ ಗೈಸ್, ಈ ಸ್ಪಾಟ್ ಎಲ್ಲಪ್ಪ ಅಂದರೆ ಇಲ್ಲಿ ಮಂಕನಹಳ್ಳಿ ಅಂತ ಅದೇ ರಿಡ್ಜ್ ಪಾಯಿಂಟ್ ಇದೆಯಲ್ಲ, ಆ ರಿಡ್ಜ್ ಪಾಯಿಂಟ್ ಹಿಂದೆನೇ ಇದೆ ನೋಡಿ ಈ ಸ್ಪಾಟು. ಮಳೆಗಾಲದಲ್ಲಿ ಬಂದರೆ ಈ ಥರ ಕಾಣುತ್ತೆ ಗುರು, ಸೆಕ್ಸಿಯಾಗಿ ಕಾಣಿಸ್ತಾ ಇದೆ ಮಾತ್ರ. ಒಂದೆರಡು ಫೋಟೋ ಇಟ್ಕೊಂಡೆ ನಮ್ಮ ಬೇಬಿದು. ನಡ್ರಿ ಹೊರಡೋಣ. ಓಹೋ, ಮತ್ತು ಬಿಸಿಲು ಬಿತ್ತು, ಹೊಸ ಬೆಳಕು ಇದೆ BISILE ghat view point.
ಬನ್ನಿ ನೋಡ್ಕೊಂಬರೋಣ ಹೋಗಿ. ಹಾಂ ಓಕೆ ಓಕೆ, ಒಬ್ರಿಗೆ 20 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾವು ಅವಾಗ ಬರ್ತಾ ಇದ್ವಲ್ಲ ಗುರು, ಆಗ ಬರ್ಬೇಕಾದ್ರೆ ಇಲ್ಲಿ ಏನೂ ಇರಲಿಲ್ಲ, ಫ್ರೀಯಾಗಿ ಹೋಗ್ತಿದ್ವಿ. ಇದರಿಂದ ಒಳ್ಳೆ ವ್ಯೂ ಸಿಗುತ್ತೆ, ಬನ್ನಿ. ವೀಕೆಂಡಲ್ಲಂತೂ ಫುಲ್ ಜಾತ್ರೆ ಆಗಿರುತ್ತೆ ಈ ಜಾಗ. ಬೆಂಕಿ ವ್ಯೂ ಸಿಗುತ್ತೆ. ಓಕೆ ಗೈಸ್, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಅದೇ ಕುಮಾರ ಪರ್ವತ, ಫುಲ್ ಕವರ್ ಆಗ್ಬಿಟ್ಟಿದೆ. ಅದರ ಅಪೋಸಿಟ್ ಕಾಣಿಸ್ತಾ ಇರುತ್ತೆ ನೋಡಿ, ಅದು ಆ ಪರ್ವತ, ಅದರ ಹೆಸರು ಗೊತ್ತಿಲ್ಲ. ಕುಮಾರ ಪರ್ವತ ಅಂತೂ ಓಪನ್ ಆಗ್ತಾ ಇಲ್ಲ. ಅಲ್ಲಿ ವ್ಯೂ ಸಖತ್ತಾಗಿತ್ತು ಆ ವ್ಯೂ ಪಾಯಿಂಟಲ್ಲಿ. ಹತ್ತತ್ರ 1.5 ಗಂಟೆ ಕೂತ ಗುರು ಅಲ್ಲಿ, ಒಳ್ಳೆ ಪೀಸಾಗಿತ್ತು, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೆ. ಬಿಸಿಲೆ ಘಾಟ್ ಮುಂದೆ ಒಂದು ಬ್ರಿಡ್ಜ್ ಬರುತ್ತೆ, ಆ ಬ್ರಿಡ್ಜ್ವರೆಗೂ ಹೋಗಿ ಬರೋಣ, ಸಖತ್ತಾಗಿರುತ್ತೆ. ಇದೊಂಥರ ಡಿಫ್ರೆಂಟ್ ವ್ಯೂ ಅಲ್ವಾ ನಮಗೆ.
ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಗುರು ಇದು ಜಾಗ, ಬೊಂಬಾಟ ಕಾಣಿಸ್ತಾ ಇದೆ. ಈ ಮಳೆಗಾಲದಲ್ಲಿ ಬಿಸಿಲೆ ಘಾಟ್ ಒಂಥರ ಬಾಂಬು ಗುರು, ಸೆಕ್ಸಿ. ಓ ಅರೆ ಇಲ್ಲಿ ನೋಡ್ರಿ, ಒಳ್ಳೆ ಸಖತ್ತಾಗಿ ಕಾಣಿಸ್ತಾ ಇದೆ, ಬೊಂಬಾಟ ಕಾಣಿಸ್ತಾ ಇದೆ. ಬೈಕರ್ಸ್ ಇಲ್ಲಿ. ಹಾಯ್ ಬ್ರೋ. ಗೈಸ್ ನೋಡಿ ಹೆಂಗಿದೆ ಇವು, ಸೆಕ್ಸಿ ಮಾತ್ರ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಮಾತ್ರ ಇದು. ಮೇ ಬಿ ಅದೇ ಅನ್ಕೋತೀನಿ ಕುಮಾರ ಪರ್ವತ, I think, not sure, ಪಕ್ಕ ಅದೇ ಅನ್ಕೋತೀನಿ. ಈ ರೋಡಲ್ಲೆಲ್ಲ ತುಂಬ ಓಡ್ಬಿಟ್ಟು ಇವಾಗ ಜಸ್ಟ್ ಬಿಸಿಲುಘಾಟಲ್ಲಿ ಓಡಾಡೋಣ ಅಂತಲೇ ಬಂದಿದ್ದು ಇವತ್ತು. ಬೇಬೇ you sexy. ಬನ್ನಿ ಮುಂದೆ ರೈಡ್ ಮಾಡೋಣ. ಬಿಸಿಲೆ ಘಾಟಲ್ಲಿ ಬಂದರೆ ಇಲ್ಲೂ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ ನಾವು ಬೈಕ್ ತಗೊಂಡು, ಅವಾಗೆಲ್ಲ ವೀಡಿಯೋ ಮಾಡ್ತಿದ್ವಿ. ಈ ಕಾರ್ನರಲ್ಲಿ ಒಂದು ಡಾನ್ಸ್ ಮಾಡಿದೀವಿ ಗುರು, ಆ ಡ್ಯಾನ್ಸು ವೀಡಿಯೋ ಸಿಕ್ಕರೆ ಹಾಕ್ತೀನಿ ಇವಾಗ ನೋಡಿ. ಈ ಕಾರ್ನರಲ್ಲೇ ಇಲ್ಲೇ ಇಲ್ಲೇ ಡ್ಯಾನ್ಸ್ ಮಾಡಿದ್ವಿ. ನೋಡ್ತೀನಿ, ಆ ವೀಡಿಯೋ ಸಿಕ್ಕರೆ ಹಾಕ್ತೀನಿ ನಿಮಗೆ. ಇಲ್ಲೂ ಸಖತ್ತಾಗಿದೆ ವ್ಯೂ. ಈ ಘಾಟಲ್ಲಿ ಬಂದರೆ ಬೈಕಲ್ಲಿ ಬನ್ನಿ, ಬೈಕಲ್ಲಿ ಬರೋಕ್ಕೆ ಟ್ರೈ ಮಾಡಿ, ಥರ ಮಜವಾಗಿರುತ್ತೆ. ಇಲ್ಲೊಂದು ಫಾಲ್ಸ್ ಸಖತ್ತಾಗಿದೆ, ಮಸ್ತ್. ಈ ಬಿಸಿಲೆ ಘಾಟಲ್ಲಿ ನಿಮಗೆ ದಾರಿ ಉದ್ದಕ್ಕೂ ಫಾಲ್ಸ್ ಸಿಗ್ತಾ ಇರುತ್ತೆ.
ಹಾಂ ಹಾಂ, ರಾಜೌಲಿ. ಈ ರೋಡ್ ಏನೂ ಇರಲಿಲ್ಲ ಅವಾಗ. ಈ ಕಡೆ ಹಿಂಗೆ ಸೈಡಿಂದ ಹೋಗ್ತಿದ್ವಿ, ಈ ರೋಡ್ ಹಾಕ್ತಾಯಿದ್ರು ಅವತ್ತು. ನೋಡಿ, ಸುಬ್ರಹ್ಮಣ್ಯ, ಧರ್ಮಸ್ಥಳ, ಮಂಗಳೂರು. ಆಗಿನ ಟೈಮಲ್ಲಿ ಇಲ್ಲೆಲ್ಲ ರೋಡ್ ಮಾಡಿದಾರಲ್ಲ ಗುರು, ಗ್ರೇಟ್ ಗುರು ಅವರು. ಅವ್ರು ಒಂದೆಲ್ಲ ಹ್ಯಾಟ್ಸಪ್. ಮತ್ತು ಈ ರೋಡ್ಗಳನ್ನೆಲ್ಲ ಬೇಸಿಗೆಗಾಲದೇ ಮಾಡೋದು, ಯಾಕಂದ್ರೆ ಮಳೆಗಾಲದಲ್ಲಿ ಈ ಟೈಮಲ್ಲಿ ಮಳೆ ಫುಲ್ಲು, ರೋಡೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಒಂದು ಟೈಮಲ್ಲಿ ಫುಲ್ ಕ್ಲೋಸ್ ಇತ್ತಿದ್ದು, 6 ತಿಂಗಳು ಹತ್ತತ್ರ. ಹ್ಞೂ, 6 ತಿಂಗಳು ಹತ್ತತ್ರ ಕ್ಲೋಸ್ ಇತ್ತಿದ್ದು. ಯಾಕಂದರೆ ಈ ಬ್ರಿಡ್ಜಸ್ ಎಲ್ಲ ಮಾಡ್ತಾಯಿದ್ರು ಈ ಕಡೆ ಎಲ್ಲ ಇದಾವಲ್ಲ, ಅದು ನೆನಪಿದೆ ನನಗೆ. ಹೂ, ಮಳೆ ಬಂತು, ಜರ್ಕಿನ್ ಹೇಳ್ಕೊಳ್ಳೋಣ ತಡ್ರಿ. ಚಲೋ, ಇಲ್ಲೊಂದು ವಾಟರ್ಫಾಲ್ ಒಂಥರ ಚೆನ್ನಾಗಿದೆ. ಇರಿ, ಒಂದು ಫೋಟೋ ತಗೊಳ್ಳೋಣ. ಒಳ್ಳೆ ವೆದರ್ ಮಾತ್ರ. ಬನ್ನಿ, ಇಲ್ಲಿಂದ ಹೊರಡೋಣ. ಬಾಯ್ ಬಾಯ್. ವಾಪಸ್ ಹೆಂಗು ಇದೇ ರೋಡ್ಗೆ ಬರ್ಬೇಕು ನಾನು. ಚೆನ್ನಾಗಿರ್ತೀರಿ ಈ ಬಿಸಿಲಾಗಟ್ಟು ಒಂಥರ ಓಡಾಡಕ್ಕೆ, ಸುತ್ತಾಡೋಕ್ಕೆ. ಸುಮ್ಮ ಬೈಕ್ ತಗೋಬೇಕು, ಸುತ್ತಬೇಕು ಗುರು ಈ ಘಾಟಿಲಿ, ಮಸ್ತಾಗಿರುತ್ತೆ. ಇವಾಗ ಸ್ವಲ್ಪ ಬಿಸಿಲು ಬಿತ್ತು, ಮಳೆ ಆಗಿ ಮಸ್ತಾಗಿ ಕಾಣಿಸ್ತಾ ಇದೆ ನೋಡಿ.
ಬೆಳಗ್ಗೆ ತಿಂದಿದ್ದು ಗುರು, ಇನ್ನೂ ಹೊಟ್ಟೆ ಹಸ್ತಿಲ್ಲ. ಈ ಹಸು ಅನ್ನೋದೇ ಮರ್ತೋಗ್ಬಿಟ್ಟಿದೆ. ಪ್ರಕೃತಿ ಮಡಿಲಲ್ಲಿ ಸೋತು ಹೋಗಿರುವೆ. ಏನು ಮಸ್ತ್ ಕಾಣಿಸ್ತಾ ಇದೆ ಗುರು ಇದು. ಓ, ಇವೆಲ್ಲ ಕ್ಯಾಮ್ರಾ ಜಸ್ಟಿಫೈ ಮಾಡಲ್ಲ ಗೈಸ್, ನೀವು ಬಂದು ಅನುಭವಿಸ್ಬೇಕಿದ್ನ. ಅದರಲ್ಲಿ ಎಸ್ಪೆಷಲಿ ನೀವು ಬೈಕಲ್ಲಿ ಬನ್ನಿ, ಮಸ್ತಾಗಿರುತ್ತೆ. ಕಾರಲ್ಲಿ ಸುಮ್ಮನೆ ಒಳಗೆ ಕೂತಿರ್ತೀರ, ನಿಮ್ಗೆ ಚಳಿನೂ ಹೊಡೆಯಲ್ಲ. ಈ ಚಳಿ, ಬಿಸಿಲು, ಆ ಬಿಟ್ಟು ಬಿಟ್ಟು ಬರೋ ಮಳೆ, ಅದೆಲ್ಲನೂ ಅನುಭವಿಸ್ಬೇಕು ನೀವು. 5-5 ನಿಮಿಷಕ್ಕೂ ಚೇಂಜ್ ಆಗ್ತದೆ ವೆದರು. ಸುಮ್ಮನೆ ಕಣ್ಣಿಂದ ನೋಡೋದಲ್ಲ, ಅದನ್ನ ಅನುಭವಿಸೋಕ್ಕೆ ನೀವು ಬೈಕಲ್ಲೇ ಬರಬೇಕು. ಈಗ ಹೈಟ್ ಪ್ಲೇಸಿಂದ ಡೌನ್ಗೆ ಹೋಗ್ತಾ ಇದೆಯಲ್ಲ, ಏರ್ ಪ್ರೆಷರ್ ಚೇಂಜ್ ಆಗ್ತಾ ಇದೆ, ಕ್ಲೋಸ್ ಆಗ್ತಾ ಬರುತ್ತೆ ಏರ್ ಪ್ರೆಷರ್. ಈ ರೋಡಲ್ಲಂತೂ ಬಂಚ್ ಆಫ್ ಫಾಲ್ಸ್ ಇದೆ. ಯಾ, ಈ ಬ್ರಿಡ್ಜ್ ಹೊಸ್ದಾಗಿ ಕಟ್ಟಿದ್ದಾರೆ ಗುರು ಇದನ್ನ. ಮಳೆಗೆಲ್ಲ ಫುಲ್ಲು ಕುಸ್ತೋಗಿತ್ತು ಆ ಕಡೆ ಮತ್ತು ಈ ಕಡೆ ಎಲ್ಲ ಆ ಟೈಮಲ್ಲಿ. ಹಾಂ, ಅಲ್ಲಿದೆ ನೋಡಿ, ಫುಲ್ ಕುಸ್ತು ಎಲ್ಲ ಕಿತ್ಕೊಂಡೋಗಿತ್ತು. ಆ ಟೈಮಲ್ಲೂ ಕ್ಲೋಸ್ ಇತ್ತು ಈ ಬಿಸಿಲೆ ಘಾಟ್. ನೋಡಿ ಚೆನ್ನಾಗಿದೆ. ಇಲ್ಲೂ ಒಂದೊಂದು ಮೆಮೊರೀಸ್ ಇದೆ ಗುರು ನಂದು. ಬನ್ನಿ ಹೊರಡೋಣ. ಈ ಬ್ರಿಡ್ಜ್ ಅಲ್ಲ, ಇನ್ನೊಂದಿದೆ ಬ್ರಿಡ್ಜ್ ಮುಂದೆ, ಆ ಬ್ರಿಡ್ಜ್ವರೆಗೂ ಹೋಗಿ ಬರೋಣ. ಇಲ್ಲಿ ಆ್ಯಕ್ಚುಲಿ ಸಿಮೆಂಟ್ ರೋಡ್ ಇತ್ತು, ತೆಗ್ದ್ಬಿಟ್ಟು ಇದು ಮಾಡಿದಾರೆ ನೋಡಿ, ವಾಪಸ್ ಟಾರ್ ರೋಡ್ ಹಾಕಿದ್ದಾರೆ. ಇನ್ನೊಂದು ಯಾವ್ದು ಮೂವಿ ಗುರು, ನವಗ್ರಹ. ನವಗ್ರಹ ಬಸ್ಸಿನೇನಿದೆ ಇಲ್ಲೇ ಮಾಡಿರೋದು ಜಾಸ್ತಿ ಫುಲ್ಲು ಶೂಟಿಂಗ್. ಆ ಪಾಚಿ ಸಗದ ಕಟ್ಟಿದೆ ನೋಡಿ, ಆ ಗೋಡೆಗೆ ಪಾಚಿ ಥರ ಅದು, ಆದರೆ ಪಾಚಿ ಅಲ್ಲ ಏನಲ್ಲ. ನಿಮ್ಮ ಪೊಲ್ಯೂಷನ್ ಫುಲ್ ತುಂಬ ಅಂದರೆ ತುಂಬ ಕಮ್ಮಿ ಇರಬೇಕು, ಆ ಜಾಗದಲ್ಲಿ ಮಾತ್ರ ಈ ಥರ ಬೆಳೆಯುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅದು, <laughs> ಪೇಂಟ್ ಹೊಡೆದಿರೋ ಥರ. This is called monsoon ride. ಕಾಡಾನೆಗಳು ರಸ್ತೆ ದಾಟುವ ಸ್ಥಳ ಬೋರ್ಡ್ ಹಾಕಿದ್ದಾರೆ. ನಾನೇ ಒಂದ್ಸರಿನೂ ಸೈಟ್ ಆಗಿಲ್ಲ ಗುರು, ನಾನು ಇಷ್ಟು ಓಡಾಡ್ತೀನಿ. ಎಸ್, ಹತ್ತತ್ರ ಬ್ರಿಡ್ಜ್ ಹತ್ರ ಬಂದ್ವಿ, ಚೆನ್ನಾಗಿರುತ್ತೆ ಇಲ್ಲಿ.
ಎಸ್, ಇದೆ ಗೈಸ್ ಆ ಬ್ರಿಡ್ಜು. ನೋಡಿ ಎಷ್ಟು ಸಕ್ಕತ್ತಾಗಿ ಕಾಣುತ್ತೆ.
ಇದೆ ಗೈಸ್ ಆ ಬ್ರಿಡ್ಜ್ ಹೇಳಿದ್ನಲ್ಲ, ಇಲ್ಲಿಂದ ಡ್ರೋನ್ ಶಾಟ್ ಮಾತ್ರ ಸೆಕ್ಸಿಯಾಗಿ ಬರುತ್ತೆ. ಈ ಬ್ರಿಡ್ಜ್ ನೋಡಕ್ಕಂತಾನೆ ಅಲ್ಲಿಂದ ಬಂದೆ, ಮಸ್ತಾಗಿದೆ ಮಾತ್ರ ಇದು. ಹತ್ತತ್ರ ಒಂದು ಮುಕ್ಕಾಲು ಗಂಟೆ ಆಯಿತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ, ಒಳ್ಳೆ ಫೋಟೋ ಗೀಟೋಸ್ ಎಲ್ಲ ತಗೋತಾ ಇದ್ದೆ. ಓಕೆ, ಇಷ್ಟೇ ಈ ವ್ಲಾಗಲ್ಲಿ. ಮತ್ತೆ ಇದೇ ರೀತಿ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇರ್ತೀನಿ. Signing out from Bisile Ghat. See you soon. Take care. Bye bye.